ಬಾವಿಗೆ ಬೀಳಾಕತ್ರು ಸುಮ್ಮನೆ ಕುಂತಿ ಮುಡ್ದಾರ.
ನಿನಗೆ ಈಜು ಬರ್ತಂತ ನನಗೆ ಗೊತ್ತಾಳ.
ಮಲ್ಯ ಅಲ್ಲ ನೀ ಮಾನ್ಗಡಿ ಮಲ್ಯ. ಒಟ್ಟ ನಾ ಸಾಯ್ತೀನಿ, ಸುದ್ದಿ ಮುಟ್ಟತ್ತೆ ನಿನ್ ಕಿವಿಗೆ.
ಸತ್ತಿ ಕುಂದ್ರಲ್ಲಿ.
ರಂಬಸ್ಬೇಡ ಮಲ್ಲು ಅನ್ನೋದೆಲ್ಲ ಅಂದ ದೂರ್ ಕುಂದ್ರ. ನೀ ಏನ್ ಪ್ಲಾನ್ ಮಾಡಾತಿ ಅಂತ ಗೊತ್ತೈತಿ ನಂಗೆ, ಯಾಕ ಡೌಟ್ ಬರಾತೈತಿ.
ಏನು ಪ್ಲಾನ್ ಮಾಡಕತ್ತಿಲ್ಲ ಮರ, ಇಂಥ ವಿಚಾರ ನಿನ್ನ ತಲೆಯಾಗ ಬರಾವತ್ತ ನಂಗೆ ಅರ್ಥ ತಗೊಲ್ದು. ಗಿರ್ನಿ ಬೀಸೋದ ನಂಗೆ ರಗಡ ಬಿಡತ್ತೆ. ಏನು ನೀ ನನ್ನ ತಲೆ ಬೀಸಾಕೋಬೇಡ.
ಏ ಇಂಥವೆಲ್ಲ ಹೇಳಕ್ಕಾಗತ್ತೇನೆ? ಆದರೂ ಲವ್ ಮಾಡ್ತೀವಿ ಅಂದ್ಮ್ಯಾಗ ಒಂದು ಮಾತು ಹೇಳ್ತೀನಿ ಚೌಕ, ಪ್ರೀತಿ ಮಾಡಿ ಅಂತಂದ್ರೆ ಆ ಪ್ರೀತಿಗೂ ಅಷ್ಟೇ ನಿಯತ್ತಾಗಿರ್ಬೇಕು.
ಬಿಡಲೆ, ಅತಿ ನಿಯತ್ತಾಗಿದ್ರ ನಾಯಿಕಿಂತ ಕೀಳ ನೋಡ್ಬಿಡ್ತದ ಜಗತ್ ನಮ್ಮನ್ನ. ಇಲ್ಲಿ ಪ್ರೀತಿ ಮಾಡಕ್ ನಾಯಿ ಅಂತ ನಿಯತ್ ಬೇಕಾಗಿಲ್ಲ, ನಾಯಿ ಪ್ರೀತಿ ಬೇಕಾಗಿತ್ತು ಅಷ್ಟ.
ನಿಮ್ಮಂಥವ್ರಿಂದನ ಪ್ರೀತಿ ಹೊಲಸು ಹೆಸರುಗಳು ಬರಾಕತ್ತಿದ್ದ. ನಿಮ್ಮಂಥವ್ರು ಮಾಡೋ ಹಲ್ಕಟ್ ಕೆಲಸದಿಂದ ಅವು ನಿಯತ್ಗೇಡಿಗಳು ಆಗಾಕತ್ತಾವ. ದೇವರು ನಮ್ಮ ಜೋಡಿ ನಾಯಿನೂ ಹುಡ್ಸಿದ, ಅದ್ರ ನಿಯತ್ ನೋಡಿ ಕಲೀಲಿ ಅಂತ. ಆದ್ರೆ ಅದೊಂದು ಬಿಟ್ಟು ನಾಯಿ ಉಳಿದ ಬುದ್ಧಿ ಎಲ್ಲ ಕಲ್ತು ಬಿಟ್ಟಿವಿ.
ನಿಮಗೆ ಹೆಂಗೆ ಹೇಳ್ಬೇಕೋ ಗೊತ್ತಾಗೋಲ್ದು. ನಮ್ಮ ತಂಗಿಕಿನ ಮೊದ್ಲ ಓಡಿ ಹೋಗೋಣ, ಪ್ಲ್ಯಾನು ಎಲ್ಲ ಸೆಟ್ ಆಗಿತ್ತು. ಇನ್ ಮ್ಯಾಗ ಹೆಂಗೆ ಓಡೋಗೋದು?
ಏನಾಕೈತಿ ಓಡಿ ಹೋಗಲ್ಲ. ನಿಮ್ಮ ತಂಗಿ ಬಾಳೆ ನಿಮ್ಮ ತಂಗಿಯಿಂದ, ನಿನ್ನ ಬಾಳೆ ನಿನ್ನಿಂದ, ಇನ್ನೊಬ್ಬಾಕಿ ತಂಗಿ ನಾ ಇರ್ತೀನಿ ಇಲ್ಲಿ.
ಧರ್ಮ, ಹಗಲೇ ಮಗಲೇ ನನ್ನ ಮನಿ ವಿಚಾರಕ್ಕೆ ಬರಾಕುಂತೀಯ? ನಮ್ಮ ತಂಗಿ ನಿನ್ನ ಇಷ್ಟಪಡ್ದಂದ್ರೆ ಏನ್ಲಿ?
ಇಷ್ಟ್ಯಾಕೆ ಸಿಟ್ಟಾಕಿ ಮಾರ್ರೆ?
ಹೋಲಿ ಬಿಡಲಿ, ಮೊದಲು ಮಲ್ಯ ನೋಡಕ, ಆಮೇಲೆ ಎಲ್ಲ ಗೊತ್ತಾಕೈತಿ.
ನಮ್ಮ ಸಣ್ಣ ತಂಗಿ ಓಡಿ ಹೋಗೋ ಅವಂದ ಕುಮ್ಮಕ್ಕೈತೆ ಅನ್ಸಾಕುಂತತ್ ನನಗೆ.
ಬಿಟ್ರ ನನ್ನ ಮ್ಯಾಗೂ ಬರುವಂಕಾಂತಿ. ಹಂಗಿತ್ತಂದ್ರ ನಾನ ಓಡಿಸ್ಕೊಂಡ್ ಹೊಕ್ಕಿನ್ಲೇ, ಹೆಲ್ಪ್ ಮಾಡ್ ಅಂದಾಗ ನಾವು ಹೆಲ್ಪ ಮಾಡ್ಲಿಲ್ಲವ.
ಮಗನ, ಅದಕ್ಕೂ ಅದೃಷ್ಟ ಬೇಕು, ಬಾಡಿ ಇರ್ಬೇಕು, ಬಾಡಿ ಫಿಟ್ ಆಗಿರ್ಬೇಕು. ನಿನ್ಗಂತೆ ಬರೀ ಬಡ್ಡಿ ಯಾರು ಆಡ್ಕೊಂಡು ಕುಂತ್ರೆ ಯಾರೋ ಇಷ್ಟಪಡ್ತಾರನ? ಕಿಸುಬಾಯಿ.
ಚೌಕ ಇವನ್ ಭಾಳ ಆತಂತ ಅನ್ಸೋದಿಲ್ಲ.
ಏನ್ ಮಾಡೋನು?
ನಾ ಏನು ಹೇಳಿ, ಎಲ್ಲ ನೀನ ಬಿಟ್ರೆ ಓಡಿಸ್ಕೊಂಡ್ ಹೋಗೋಂಗ್ ಕಾಂತಾನವ.
ನಮ್ಮ ತಂಗಿ ಹೋಗ್ಬೇಕಲ್ಲ ಇವನ್ ಜ್ಯೋತಿ.
ನೋಡು, ನಿಮ್ಮ ಸಣ್ಣ ತಂಗಿ ಓಡೋಗ್ಯಾಳ, ಮನಿ ಮರ್ಯಾದೆ ಹೋಗೈತಿ. ಇನ್ನು ಮುಂದೆ ನನ್ಯಾರು ಆಗ್ಬೇಕಂತ ತಿಳಿದು ಗೌರ್ಮೆಂಟ್ ಜಾಬ್ ಇದ್ದವನ ಬುಟ್ಟಿಗೆ ಹಾಕೊಂಡ್ ಲೈಫ್ ಸೆಟ್ಲ್ ಮಾಡ್ಕೋಬೇಕಂತ ವಿಚಾರ ಮಾಡಿರ್ಬೇಕಕ್ಕಿ.
ಹಂಗಂತೀಯ?
ಪ್ರಿಯ ವೀಕ್ಷಕರೇ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಸುರಸುಂದರ ಅಂಗನ ವಿವಾಹದ ವಿಷಯ ಬಹಿರಂಗಗೊಳ್ಳಲಿದೆ. ಚೌಕ ಎತ್ತು ನಿನ್ನ CD 100 ಬೈಕ್ನ ಚೌಕ ಚೌಕ ಚೌಕ.
ಭಾಳ ಮೇರೆ ಕುತ್ತಿ ಮಗಣ. ನಮ್ಮ ತಂಗಿ ಓಡಿ ಹೋಗಿದ್ದಕ್ಕೆ ಮರ್ಯಾದೆ ಹೋಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನಿನ್ನ ಲಗ್ನ ಆದ್ರೆ ಮಾತ್ರ ಪಕ್ಕ ಮರ್ಯಾದೆ ಹೋಗುತ್ತೆ ನಮ್ದು.
ಏ ಹೋಗಲೇ, ನಿಮ್ಮಂಥವ್ರು ಎಷ್ಟು ಮಂದಿ ನೋಡಿಲ್ಲ ನಾನು.
ಚೌಕ, ನಿನಗೊಂದು ಬೆಸ್ಟ್ ಐಡಿಯಾ ಕೊಡಲೇನ?
ಇವನ್ನ ಮುಗಿಸಿ ಬಿಡು ನಾನು.
ಅದೃಷ್ಟ ಉಂಗುರ ಸುಮ್ಮ ಸುಮ್ಮನೆ ಹಾಕೊಂಬಂದಿ ನಾನು.
ಹೇಳುದು ಭಾಳ ಸಮಾಧಾನಲಿಂತ ಕೇಳ. ಹಿಂಗಂದ್ಯಾ ಅಂತೇಳಿ ನೀ ಏನಾರ ಮಾಡಕ್ಕೆ ಹೋಗ್ಬೇಡ. ಓಕೆ ಆತು ಓಕೆ, ಇಲ್ಲ ಅಂದ್ರೆ ಬ್ಯಾಡ.
ಹೇಳ.
ನಿಮ್ಮ ಭಾಗ್ಯಾಗ ಅನ್ನ ಅದಾನ ಅನ್ನೋದು ನಿನಗೂ ಗೊತ್ತೈತಿ. ಅವನ ಹೆಂಡತಿ ಶಿವನ ಪಾದ ಸೇರಿಳ, ಇನ್ನೊಂದು ಮದುವೆ ಅಕ್ಕನ ಅನ್ನೋ ಸುದ್ದಿ.
ಮುಂದೆ ನಿಂತು ಮಾಡೋಣಲ್ಲ. ಕಣ್ಣೆ ಯಾವ್ರದ?
ಈ ಊರ್ದ.
ಈ ಊರಂದ ಯಾರ ಮನಿದ?
ನಿಮ್ಮ ಮನ್ಯಾಂದ.
ನನಗ ಗೊತ್ತಿಲ್ಲ ನೋಡಿದ, ಸ್ವಲ್ಪ ತಿಳಿಸಿ ಬಿಡಿಸಿ ಹೇಳಲ್ಲ.
ನೀ ಭಾಗ್ಯನ ಮದುವೆ ಆಗ, ನಿಮ್ಮ ತಂಗಿನ ಅವ್ರ ಅನ್ನ ಕೊಡು, ಮುಗೀತ.
ಸುಬ್ಬ್ಯಾ, ನಿನ್ನ ಮ್ಯಾಗ ಸಿಟ್ರ ಬರಾತತಿ ಬ್ಯಾಡ, ಆದ್ರ ಉಪಾಯನೂ ಮಸ್ತ್ ಐತಿ.
ಆಹಾ, ಏನು ಮಜಾಪ್ಪ ಪ್ರೀತಿಯಾಗ, ಈ ಕಿವಿಯಾಗಿರೋದು ಮಜಾನ ಬೇರೆ.
ಇವನ್ ಏನು ಮಾಡೋಣಂತಿ?
ಅದು ನನಗೆ ಗೊತ್ತಿಲ್ಲಪ್ಪ.
ಇವನ್ ಜೋಡಿ ಪರ್ಸನಲ್ ಮಾತಾಡ್ಬೇಕು. ನೀವು ಹೋಗಿ ಒಂದು ಕಿಂಗ್ ಒಂದು ಸ್ಟಿಂಗ್ ತೊಗೊಂಬಾ, ಫೋನ್ಪೇ ಮಾಡಿರ್ತೀನಿ. ಬಂತಿಲ್ಲ?
ಫಸ್ಟ್ ಟೈಮ್ ಮಾಡಿದ್ ನೋಡಿ ಚೌಕ.
ಧರ್ಮಣ್ಣ.
ಬಾಪ ಚೌಕ.
ಬಾವ್ಯಾಗ ಈಜಾಡಕ್ ಬರ್ತತ ನಿನಗ?
ಇಲ್ಲಪ್ಪ, ಇನ್ಮ್ಯಾಗ ಕಲಿಬೇಕು. ಬಾಡಿ ಬಲೂನ್ ಉಬ್ಬಿದಂಗೆ ಉಬ್ಬ ಆಗ್ತೈತಿ. ಈಜಾಡಿದ್ರೆ ಏನೋ ಕರಗ್ತೈತೆ ಅಂತ ಹೇಳ್ಯಾರ.
ಕರ್ಗಿಸ್ತೀನಿ ಬಾ.
ಎಲ್ಲಿ ಉಪ್ಪ?
ಬಾ ರೋಪ.
ಅಲ್ಲ ನಿನ್ನ ಹಂಗ್ಯಾಕೆ ಜಗ್ಗ ಹತ್ತಿ?
ಹೇಳ ಹೇಳ. ಆರಾಮ್ ಬಾ.
ಮ್ಯಾಲಕ್ಕೆ ಹೇಳಲ್ಲ. ಏನು ವಿಚಾರ? ನಿಮ್ಮ ತಂಗಿನ ನಾನು ಕೊಡೋ ಇಲ್ಲ ಏನು ಮಲ್ಯಾಣ ಬಂದು ಸಾಕ್ಷಿ ಹೇಳ್ಬೇಕು ನಿನಗೆ?
ಕೊಡುನಲ್ಲ, ನಿನಗೇನು ಕಮ್ಮಿ? ಗೌರ್ಮೆಂಟ್ ನೌಕರಿ ಐತಿ,
ಹ್ಞೂ, ಮತ್ತೆ ಚಂದಿಲ್ಲ ಅನ್ನ? ಹಾಂ, ಬಾಡಿ ಪಿಟ್ಟಿಲ್ಲ, KEB ನೌಕರಿ ಐತಿ, ಹಾಂ, ಕೈ ತುಂಬ ಸಂಬಳ, ಇದಕ್ಕಿನ್ನ ಇನ್ನೇನು ಬೇಕಪ್ಪ ನಿನಗೆ?
ಚಂದದಿ, ಪಗಾರ 25 ಐತೆ, ಇನ್ನ ಕಮ್ಮಿ ಐತಿ.
ಏ ಇನ್ನೂ ಹೆಚ್ಚಿಗೆ ಮಾಡ್ತೀನಿ ಅಂದಾರು, ಈಗ 7ನೇ ವೇತನ ಬರ್ತೈತಲ್ಲ.
ಕಾಕಾರ ಆರಾಮಲ್ಲ?
ಯಾರವರು?
ನಮ್ಮ ಅಪ್ಪನ ದೋಸ್ತರು.
ಇನ್ನೇನು ಮಾಡೋ ವಿಚಾರ ಮಾಡೋದು? ವಿಚಾರ ಗಿಚಾರ ಏನು ಮಾಡ್ತಿ? ಮೊದಲು ಕೊಟ್ಟು ಲಗ್ನ ಮಾಡಿಬಿಡು, ಮಾಡ್ಕೊತೀನಿ.
ಒಬ್ಬನ ವಿಚಾರಕ್ಕೆ ಮಾಡು.
ರೊಕ್ಕ ಕಮ್ಮಿ ಬಿದ್ರೆ ಆ ಸ್ಲೋ ಮೋಷನ್ ಸುಬ್ಬ್ಯಾಗ ಹೇಳ್ತೀನಿ ಅಂತ ಇಸುಗೋ ನಾಳೆ ಪಗ ಚೌಕ. ನಾ ಹೇಳಿದ್ನಿಲ್ಲ, ಮಲ್ಯ ಅದ ನೋಡಲ್ಲಿ.
ಇಲ್ಲಿ ಯಾಕವಾ ತಂಗಿ? ಮಲ್ಲೆ ಬಾವಿ ದಂಡಿಗೆ ಮಾತಾಡೋ ಚಂದ ಅನ್ಸುದಿಲ್ಲ, ಅತ್ತಾಗ ಬಾಲಿ.
ಈಗ ಹೇಳೋದು ಬೇಡಂತೆ,
ಬಾಲಿ.
ನಡೀಲಿ
ಪ್ಯಾಂಟ್ ಚೇಂಜ್ ಮಾಡ್ಕೊಂಬರ್ತೀನ.
ಮಾಡ್ಕೊಂಬಾ.
ತಂಗಿ ಯಾಕವಾ ಬಾವಿ ಕಡೆ ಹೋಗಿದ್ದಿ? ಮಲ್ಲೆ ನಿಂದೇನ್ಲೆ ಬಾವ್ಯಾಗ ಕೆಲಸ
ಬಾವ್ಯಾಗ ನೀರು ಅದಾವಲ್ತ ಚೆಕ್ ಮಾಡಕ್ಕೆ ಹೋಗಿದ್ದೆ,
ಇದ್ದುವಾ?
ಇದ್ದು ಅಂತ ಜಳಕ ಮಾಡಿ ಬಂದೆ.
ಗಿರ್ನ್ಯಾನ್ ಹಿಟ್ಟೆಲ್ಲ ಬಾವ್ಯಾಗ ತೊಳೆದಿ ಅಂದಂಗಾತ. ಏನು ನಡ್ದೈತಿ ನಿಮ್ಮಿಬ್ರು ನಡ್ಬರಕ?
ಅದನ್ನ ನಾ ಹೇಳ್ತೀನಿ
ನೀ ಸುಮ್ ಕುಂದ್ರ ಧರ್ಮ. ಯಾಕವಾ ತಂಗಿ, ನೀವು ಒಬ್ಬಾಕಿ ಓಡಿ ಹೋಗ್ಬೇಕಂತ ಮಾಡಿ ಏನ? ಆಕೆ ಒಬ್ಬಾಕಿ ಆಲ್ರೆಡಿ ಎಲ್ಲ ಮರ್ಯಾದೆ ತೆಗೆದು ಹೋಗ್ಯಾಳ, ಮತ್ತು ನೀವು ಒಬ್ಬಾಕಿ ಹಿಂಗೆ ಮಾಡಿದ್ರೆ ನಾವು ಏನು ಉಳಿನೋ ಬ್ಯಾಡ? ಇನ್ನೊಂದಿಟ್ಟು ಚೂರು ಪಾರು ಉಳ್ದೈತಿ, ನೀ ಅದನ್ನು
ಅಣ್ಣ, ನೀ ತಿಳ್ಕೊಳಂಗ ಹಂಗೇನಿಲ್ಲ, ಇವ್ರು ಜಳಕ ಮಾಡತ್ತಿದ್ರ ಹಂಗ ನೋಡಿದೆ.
ಮಂದಿ ಜಳಕ ಮಾಡೋದು ನೋಡೋದಂದ್ರೆ ಅಷ್ಟು ಖುಷಿ ನಿನಗೆ?
ಹೇಳೋದ್ ಕೇಳ, ಮೊನ್ನೆ ಓಡ್ ಹೋದ್ರಲ್ಲ ಅವ್ರಿಗೆ ಇವ್ರು ರೊಕ್ಕ ಕೊಟ್ಟಿದ್ರಂತ, ಅವ್ರ ಬಗ್ಗೆ ಏನಾದ್ರೂ ವಿಚಾರ ಗೊತ್ತಿರ್ಬೋದಂತ ಹೇಳಿ ಬಾವಿಗಿಳಿದೆ ಅಷ್ಟ. ಬೇಕಾದ್ರೆ ಮಲ್ಲು ಕೇಳ, ಹೇಳ ಹೇಳ, ಗರ ಬಡಗರ್ಗತೆ ನಿಂತಿಲ್ಲ.
ಮಲ್ಯ ಏನು ಕಿತಿ ಬೇಬಿಸಿ ಹೇಳ್ಬಿಡ.
ಮಲ್ಯ, ನಾ ಅದೀನಿ. ಮೊನ್ನೆ ಏನು ನಡೀತು ಹೇಳಿ ಇವಂಗ, ನಂಬಲ್ಲಿವ. ನೀ ಹೇಳ, ನನ್ನ ನೋಡಿ ಹೇಳ ಮತ್ತೆ, ಯಾಕಂದ್ರೆ ನನಗೆ ಕಿವಿ ಮೊದ್ಲ ಮಂದ ಅದಾವು. ಹಾಂ, ನಿನ್ನ ತುಟಿ ನೋಡೇ ನೀ ಇದನ್ನ ಮಾತಾಡತ್ತೆ ಅನ್ನೋದು ನನಗೆ ಗೊತ್ತಾಗತ್ತೆ.
ಅದನ್ನ ಮಾತಾಡಕತ್ತಿದ್ವಿ. ಸತ್ಯವ, ನೀ ಹೇಳ, ಮೊನ್ನೆ ನಡೀತ ಅದನ್ನ ಕರೆಕ್ಟಾಗಿ ಹೇಳ, ಅಂಜ್ಬೇಡ, ನಿಮ್ಮ ಅಣ್ಣವ.
ಲೇ, ನಮ್ಮ ತಂಗಿಕೆ ನನ್ನ ಜೊತೆ ಮಾತಾಡಕ್ಕೆ ಹಾಕಿದಿರ್ತಾಳ, ಅಂಥದ್ದೇನು ಮ್ಯಾಟ್ರ?
ಮಲ್ಯ, ನೀ ಅಂಜಬೇಡ, ನಿನ್ನ ಜೋಡಿ ಈಗ 4 ಅಡಿ ಟ್ರಾನ್ಸ್ಫಾರ್ಮರ್ ಐತೆ. ಚೌಕ, ನನ್ನ ಬ್ಯೂಟಿ ಮ್ಯಾಗ ಡೌಟ್ ಪಟ್ಟಿ, ನನ್ನ ಕಲರ್ ಮ್ಯಾಗ ಡೌಟ್ ಪಟ್ಟಿ, ನನ್ನ ಹೈಟ್ ಮ್ಯಾಗ ಡೌಟ್ ಪಟ್ಟಿ, ನನ್ನ ಬಾಡಿ ಮ್ಯಾಗ ಡೌಟ್ ಪಟ್ಟಿ. ಈಗ ಗೊತ್ತಾಗತ್ತೆ ನಿಮ್ಮ ತಂಗಿ ಪ್ರಪೋಸ್ ಮಾಡಿದಾಳ ಇಲ್ಲ ಅಂತೇಳಿ. Don't underestimate of the curry man. ಇನ್ನೊಂದೈತಿ, don't book by judge because it cover.
ಸತ್ಯವ, ಏನು ಬೋಳಕತ್ತನ್ ಬೇ ಇವ? ಹೇಳೋದು ನೋಡಿದ್ರೆ ಜೋಕ್ ಅನ್ಸಾಕತ್ತೈತ್ ನನಗೆ.
It is not a joke, it is love.
ಹಿಂಗೆ ಅನ್ಕೊಂತ ಅನ್ಕೊಂತ ನಮ್ಮ ಮನಿ ಅಬ್ರ ತೆಗ್ಯಾಕತ್ತ ನೀವ. ನೀ ಇವಂಗ್ ಪ್ರಪೋಸ್ ಮಾಡೋ ಹೊತ್ನ್ಯಾಗ ಮಲ್ಯಾನು ಇದ್ನಂತ ಒಂದು ಮಾತು ಇವ್ ಚಂದ ಕೇಳ್ಕೊಂಡ್ ಲಗಾಸ್ಬೇಕಂತ ಇಲ್ಲಿ ಕುಡಿದ್ದ.
ಬಾವಿ ಕಡೆ ನನ್ನ ಯಾಕೆ ಕರ್ಕೊಂಡೋಗಿದ್ದಿ? ಇವ್ರು ಅದಾರ ಅಂತ ಮೊದಲ ಗೊತ್ತಿತ್ತಾನ ನಿನಗೆ?
ಈಜ್ ಬರುದಿಲ್ಲ ಅಂದಿಲ್ಲ, ಮ್ಯಾಗಿಂದ ನುಗ್ಗಿಸಿ ಈಜ್ ಕಲ್ಸ್ಬೇಕಂತ ಕರ್ಕೊಂಡು ಹೋಗಿದ್ದೆ.
ಓ, ಮುನುಗಿ ಸಾಯ ಹೊಡಿಬೇಕಂತ ಮಾಡಿದ್ದೇನೆ? ಅಷ್ಟು ಈಸಿಯಾಗಿ ಸಾಯಿ ಮಗ ನಾ ಅಲ್ಲ. ದಿವ್ಸ ನನ್ನ ಕೆಲಸನ ಸಾವಿನ ಜೊತೆ ಆಟ ಅಂತಂದ್ರ ನೀ ಯಾ ನಾನು?
ಏ ಧರ್ಮ, ಭಾಳೋದ್ ಬಿಡಾತಿ.
ಚೌಕ.